Kushtagi ತಾಲೂಕಿನ ದೋಟಿಹಾಳ ಗ್ರಾಮದ ಗಜಾನನ ಗ್ರಾಹಕರ ಸಹಕಾರಿ ಸಂಘದ ಅರವತ್ತೆರಡನೆಯ ವರ್ಷದ ವಾರ್ಷಿಕ ಮಹಾಸಭೆಯು ಪಂಪಾಪತಿ ಅರಳಿಕಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ನಿರ್ದೇಶಕ ಶ್ರೀನಿವಾಸ್ ಕಂಟ್ಲಿ ಅವರು ಮಾತನಾಡಿ, ಸದ್ಯ ಸಂಘದ ಷೇರು ಹಣ ಕೇವಲ ನಲವತ್ತು ರೂಪಾಯಿ ಇದ್ದು, ಅದನ್ನು ಹೆಚ್ಚುವರಿಯಾಗಿ ಐನೂರು ರೂಪಾಯಿಗೆ ಮಾಡಲು ತಿಳಿಸಿದ ಅವರು, ಸಹಕಾರಿ ಸಂಘದ ಉಳಿವಿಗಾಗಿ ಷೇರುದಾರರು, ನಿರ್ದೇಶಕರು ಪ್ರಾಮಾಣಿಕವಾಗಿ ಶ್ರಮಿಸಬೇಕು ಎಂದು ಹೇಳಿದರು. ಕಾರ್ಯದರ್ಶಿ ಈಶ್ವರಸ್ವಾಮಿ ದೇವಾಂಗಮಠ ವಾರ್ಷಿಕ ವರದಿಯನ್ನು ಓದಿದರು. ಸಭೆಯಲ್ಲಿ ಹತ್ತನೆಯ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಗ್ರಾಹಕರ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಪಂಪಾಪತಿ ಅರಳಿಕಟ್ಟಿ, ಉಪಾಧ್ಯಕ್ಷ ನಾರಾಯಣಗೌಡ ಬಾದ, ನಿರ್ದೇಶಕರಾದ ತಿಪ್ಪಣ್ಣ ಲಾಳಿ, ನಾಗರಾಜ್ ಕಾಳಗಿ, ನಾರಾಯಣಪ್ಪ ಕೊಳ್ಳಿ, ಪುಂಡಲಿಕಪ್ಪ ಮಾಳಗಿ, ಮಲ್ಲನಗೌಡ ಬಿಜ್ಜಲ್, ಸುರೇಶ್ ಹುಬ್ಬಳ್ಳಿ, ಶ್ರೀನಿವಾಸ್ ಕಂಟ್ಲಿ, ಉಮಾದೇವಿ ಸಕ್ರಿ, ಲಕ್ಷ್ಮೀದಾಯಿ ರಾಯಚಮ್ರು, ಕಂದಕೂರಮ್ಮ ಹಾಗೂ ಗುಮಾಸ್ತರಾದ ಗಂಗಾಧರ ಹುಬ್ಬಳ್ಳಿ, ಚಂದ್ರಶೇಖರ ಹುಬ್ಬಳ್ಳಿ ಸೇರಿದಂತೆ ಸಹಕಾರ ಸಂಘದ ಷೇರುದಾರರು ಇದ್ದರು. Bureau report Amaresh Dhariwal, the real news, Kushtagi. ನಿಖರ, ನಿಷ್ಠುರ, ಕಟು ಸತ್ಯದ ಸುದ್ದಿಗಳನ್ನು ನಮ್ಮ the real news Kushtagi ಚಾನೆಲ್ದಲ್ಲಿ ವೀಕ್ಷಿಸಿರಿ.